ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಅರೆಸ್ಟ್ ವಾರೆಂಟ್. 42ನೇ ಎಸಿಎಂಎಂ ಕೋರ್ಟ್ನಿಂದ ಮಹತ್ವದ ಆದೇಶ. ಸ್ವದೇಶಕ್ಕೆ ಮರಳಿದ ಕೂಡಲೇ ಪ್ರಜ್ವಲ್ ರೇವಣ್ಣ ಬಂಧನ. ತಡರಾತ್ರಿ ರಾಜ್ಯಕ್ಕೆ ಎಂಟ್ರಿ ಕೊಟ್ಟ ಮಳೆರಾಯ. ಬೆಂಗಳೂರು, ಮಂಡ್ಯ ಸೇರಿ ಹಲವೆಡೆ ವರುಣನ ಅಬ್ಬರ. ಮಳೆಗೆ ಧರೆಗುರುಳಿದ ಮರ, ವಿದ್ಯುತ್ ಕಂಬಗಳು. ಬೆಳ್ಳಂಬೆಳಗ್ಗೆಯೇ ಪ್ರಯಾಣಿಕರಿಗೆ ಶಾಕ್ ಕೊಟ್ಟ ನಮ್ಮ ಮೆಟ್ರೋ. 20 ನಿಮಿಷಗಳ ಸ್ಥಗಿತದ ಬಳಿಕ ಮತ್ತೆ ಆರಂಭ. ಕಾಮಗಾರಿ ಪೂರ್ತಿ ಹಿನ್ನೆಲೆ ಸಂಚಾರ ಯಥಾಸ್ಥಿತಿ. ಆರ್ಸಿಬಿ ರುದ್ರ ತಾಂಡವಕ್ಕೆ ದಿಕ್ಕಾಪಾಲಾಗಿ ಓಡಿದ ಯೆಲ್ಲೋ ಆರ್ಮಿ. 27 ರನ್ಗಳಿಂದ ಗೆದ್ದು ಪ್ಲೇ ಆಫ್ಗೆ ನುಗ್ಗಿದ ಕೆಜಿಎಫ್ ಪಡೆ. ರೋಚಕ ಹಣಾಹಣಿಯಲ್ಲಿ ಸೋತು ಹೊರಬಿದ್ದ ಸಿಎಸ್ಕೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪಂದ್ಯ ವೀಕ್ಷಿಸಿದ ಸಿಎಂ, ಹೊರಟ್ಟಿ ಪರಮೇಶ್ವರ್ ಮಹದೇವಪ್ಪ ಕೂಡ ಹಾಜರ್. ಟ್ವೀಟ್ ಮಾಡಿ ಶುಭ ಹಾರೈಸಿದ ಡಿಸಿಎಂ ಡಿಕೆಶಿ.